ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಲಿಂಗಸ್ಕೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಿಎಸ್ ಹುಲಗೇರಿ ಅವರು ನೇತೃತ್ವದಲ್ಲಿ ಇಂದು ಲಿಂಗಸ್ಕೂರು ಹಾಗೂ ಮುದ್ಗಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಲಿಂಗಸ್ಕೂರು ತಾಲೂಕು ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ತಿದ್ದುಪಡಿಯನ್ನು ಖಂಡಿಸಿ ಪಾದಯಾತ್ರೆ ಮೂಲಕ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು ತಾಲೂಕಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ವಿವಿಧ ಗೋಷ್ಠಿ ೊಂದಿಗೆ ಮನೆ ಉಳಿಸಿ ಆಂದೋಲನ ಬೃಹತ್ ಪ್ರತಿಭಟನೆಯನ್ನು ನೆರವೇರಿಸಿದರು ಲಿಂಗಸ್ಕೂರು ತಾಲೂಕಿನ ಮಾಜಿ ಶಾಸಕ ಡಿಎಸ್ ಹುಲಿಗೇರಿ ಬೆಂಬಲಿತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮನರೇಗಾ ಉಳಿಸುವಂತೆ ಆಂದೋಲನ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ಸಹಾಯಕ ಆಯುಕ್ತರ ಮೂಲಕ ರಾಷ್ಟ್ರಪತಿಯವರ ಗಮನಕ್ಕೆ ತರುವಂತೆ ಒತ್ತಾಯಿಸಿ ಮನವಿ ಪತ್ರವನ್ನು ಸಲ್ಲಿಸಿದರು ಗ್ರಾಮೀಣ ಪ್ರದೇಶದ ಜನರ ದುಡಿಯುವ ಹಕ್ಕನ್ನು ಕಸಿದುಕೊಳ್ಳುವುದು ನ್ಯಾಯ ಸಮ್ಮತವಲ್ಲ ಆದ ಹೊಸದಾಗಿ ಜಾರಿಗೆ ತಂದಿರುವ ವಿಂಜಿ ಜಿ ರಾಮ್ಜಿ ಯೋಜನೆ ಹಿಂಪಡೆದು ಜನರ ಜೀವನ ಸುಭದ್ರಗೊಳಿಸುವ ಉದ್ಯೋಗ ಖಾತ್ರಿಯ ಹಕ್ಕನ್ನು ನೀಡಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮರಿ ಜಾರಿಗೊಳಿಸಲು ಮನವಿ ಪತ್ರದಲ್ಲಿ ಒತ್ತಾಯಿಸಿ ಮಾನ್ಯ ಸಹಾಯಕ ಆಯುಕ್ತರು ಉಪ ವಿಭಾಗ ಲಿಂಗಸ್ಕೂರು ಇವರಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ಲಿಂಗಸ್ಕೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಗೋವಿಂದ ನಾಯಕರವರು ಜಿಲ್ಲಾ ಕಾಂಗ್ರೆಸ್ ಮತ್ತು ಉಪಾಧ್ಯಕ್ಷರಾದ ಶ್ರೀ ಶಿವಣ್ಣ ನಾಯಕ್ ಕೋಟಾರವರು ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಬಸವರಾಜ್ ಜಲ್ಲಿ ಅವರು ಜಿಲ್ಲಾ ಪದವೀಧರ ವಿಭಾಗದ ಅಧ್ಯಕ್ಷರಾದ ಶ್ರೀ ಸಂಜೀವಪ್ಪ ಚೆಲ್ವಾದಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಧ್ಯಕ್ಷರಾದ ಅಂಬರೀಷ್ ಹೆಸರೂರ್ ತಾಲೂಕ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಗುತ್ತಿದಾರ್ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಶ್ರೀ ಮುದುಕಪ್ಪ ವಕೀಲರು ಹಿರಿಯ ಮುಖಂಡರಾದ ಶ್ರೀ ಡಾಕ್ಟರ್ ಶಿವಬಸಪ್ಪ ಹೆಸರೂರು ಶ್ರೀ ಎಸ್ ಆರ್ ರಸೂಲ್ ಲಿಂಗಸ್ಕೂರು ತಾಲೂಕಿನ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಸಂತೋಷ್ ಸೊಪ್ಪಿಮಠ ಅಲ್ಪಸಂಖ್ಯಾತ ವಿಭಾಗ ಅಧ್ಯಕ್ಷರಾದ ಶ್ರೀ ಕಾಜಾ ಹುಸೇನ್ ಕೂಲ್ವಾಲೆ ಅವರು ಹಿಂದುಳಿದ ವರ್ಗಗಳ ವಿಭಾಗ ಅಧ್ಯಕ್ಷರಾದ ಶ್ರೀ ರಮೇಶ್ ಗುತ್ತಿದಾರ್ ಪರಿಶಿಷ್ಟ ಜಾತಿ ಅಧ್ಯಕ್ಷರಾದ ಶ್ರೀ ಉಮೇಶ್ ಹುನಕುಂಟಿ ಪರಿಶಿಷ್ಟ ಪಂಗಡ ವಿಭಾಗ ಅಧ್ಯಕ್ಷರಾದ ಶ್ರೀ ಸಂಗ್ಮೇಶ್ ನಾಯಕ್ ಲಿಂಗಸ್ಕೂರ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಮೌನೇಶ್ ಪೂಜಾರಿ ಮುದ್ಗಲ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಖಾದಿರ್ ಪನ್ವಾಲೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಸದಸ್ಯರುಗಳು ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು ಇವತ್ತು ಮನಮೋಹನ್ ಸಿಂಗ್ ಅವರು ಸರ್ಕಾರ ಇದ್ದಾಗ ಇವತ್ತು ಜನರು ಗೂಡೆ ಹೋಗ್ಬಾರ್ದು ಹೈದರಾಬಾದ್ ಕರ್ನಾಟಕದಲ್ಲೇನೆ ಹೆಚ್ಚಿನ ಗೂಡೆ ಹೋಗ್ತಕ್ಕಂಥ ಜನ ಯಾಕಂದ್ರೆ ಪ್ರತಿ ಸಲ ನಾವು ಇಲ್ಲಿಂದ ಜ್ವಳ ಸಜ್ಜಿ ನಮ್ಮ ಹತ್ರ ಏನದ ಹೋಗಿ ಮೂರ್ನಾಲ್ಕು ತಿಂಗಳವನ್ನು ಮತ್ತು ನಾವು ಬೆಂಗಳೂರಿನಲ್ಲೇ ಮೈಸೂರಿನಲ್ಲೇ ಎಲ್ಲೆಲ್ಲೂ ಹೈದರಾಬಾದ್ ಕಡೆ ಬೇರೆ ಬೇರೆ ಕಡೆ ಹೋಗಿ ದುಡಿದು ಮತ್ತೆ ಮೂರ್ನಾಲ್ಕು ತಿಂಗಳ ನಂತರ ಬರೋದು ಮತ್ತೆ ಇಲ್ಲಿಗೆ ನಾವು ವಾಸ ಮಾಡಿ ಮತ್ತೆ ಬಿತ್ತೋದು ಬೆಳೆಯೋದು ಇಂತ ಮಾಡತಕ್ಕಂತ ವ್ಯವಸ್ಥೆಗಳು ಆದಾಗ ಇವತ್ತು ಕೇಂದ್ರ ಸರ್ಕಾರ ಅವತ್ತಿನ ಮನಮೋಹನ್ ಸಿಂಗ್ ಸರ್ಕಾರ ಅರ್ಥಶಾಸ್ತ್ರದಲ್ಲಿ ಬಹಳ ತಜ್ಞರು ಅಂತ ಮನಮೋಹನ್ ಸಿಂಗ್ ಅವರು ಏನ್ ಮಾಡಿದ್ರಪ್ಪ ಅಂದ್ರೆ ಉದ್ಯೋಗ ಖಾತ್ರಿ ಅಂತಕ್ಕಂತ ಒಂದು ಯೋಜನೆ ತಗೊಂಡ್ಬಂದ್ರು ಪ್ರತಿ ಒಂದು ಊರಿನಲ್ಲೇ ಒಬ್ಬ ಒಂದು ವರ್ಷಕ್ಕೊಂದು ನೂರು ದಿವಸ ಅವ್ರಿಗೆ ಒಂದು ಕೆಲಸ ಕೊಡಬೇಕು ಅಂತಕ್ಕಂತ ಕಾನೂನನ್ನು ತರುವ ಮೂಲಕ ಇವತ್ತು ಜನರು ದುಡಿಲಿ ದುಡಿದ ಇರಲಿ ಅದಕ್ಕೆ ಏನಾಯ್ತಪ್ಪ ಅಂದ್ರೆ ಜನರು ದುಡ್ಕಂತ ಊರಲ್ಲೇ ನೆಮ್ಮದಿಯಿಂದ ಇರಲಿ ಅಂತಕ್ಕಂತ ಒಂದು ಕಾನೂನು ತಂದು ಎನ್ಆರ್ ಎಸ್ ಅಂತಕ್ಕಂತ ಒಂದು ಯೋಜನೆ ತಂದ್ರು ಇವತ್ತು ಬಿಜೆಪಿ ಸರ್ಕಾರ ಇವತ್ತು ಹತ್ತು ವರ್ಷದಿಂದ ಅಧಿಕಾರಕ್ಕೆ ಬಂದ ಮೇಲೆ ಇದಕ್ಕೊಂದು ತಡೆ ಆಜ್ಞೆ ಬಂದ್ರು ಅಂದ್ರೆ ಅಲ್ಲೇ ಹೋಗಿ ಜಿ ಪಿ ಎಸ್ ಫೋಟೋ ಬೇಕು ಅವ್ರ ಹಾಜರಾತಿ ಬೇಕು ಅದು ಬೇಕು ಇದು ಬೇಕು ಅಂದ್ರೆ ಇದಕ್ಕೆ ಈ ನಮ್ಮ ಯೋಜನೆ ಕಾಂಗ್ರೆಸ್ ಸರ್ಕಾರದ ಯೋಜನೆ ಕ್ರಮೇಣವಾಗಿ ರದ್ದು ಮಾಡ್ಕಂತ ಬರಬೇಕು ಅಂತಕ್ಕಂತ ಉದ್ದೇಶದಿಂದ ತಗೊಂಡುಕೊಂಡು ಇವತ್ತು ಯಾವ ಮಟ್ಟಕ್ಕೆ ಅಂದ್ರೆ ಫೋಟೋಗಳು ಬೇಕು ಅಂದ್ರೆ ಬಡವರು ಇವತ್ತು ಕೂಲಿ ಕಾರ್ಮಿಕರಿಗೆ ಯಾರೋ ಶ್ರೀಮಂತರು ಉದ್ಯೋಗ ಖಾತ್ರಿಗೆ ಹೋಗೋದಿಲ್ಲ ಬಡವರೇ ಇವತ್ತು ಕೂಲಿ ಕೆಲ್ಸಕ್ಕೆ ಹೋಗ್ತಾರ ಆದ್ರೆ ಇವತ್ತು ಬಡೂರ ಅನ್ನ ಕಷ್ಟತಕ್ಕಂಥ ಸರ್ಕಾರ ಏನಾದ್ರು ಎದ್ರೆ ಅದ್ರ ಕೇಂದ್ರ ಸರ್ಕಾರ ಮೋದಿ ಅವರ ಸರ್ಕಾರ ಅಂತಕ್ಕಂತ ಮಾತುಗಳನ್ನು ತಮ್ಮ ಎಲ್ಲರಿಗೆ ಹೇಳಿಕೆ ಬಯಸ್ತೇನೆ ಬಂದರೆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಈ ದೇಶದಿಂದ ಮೋದಿ ಅವರಿಗೆ ನಾವು ತೊಲಸ್ಲಿಲ್ಲ ಅಂದ್ರೆ ನಮಗ ಇಲ್ಲಿಂದ ಅವ್ರು ಅಂತಕ್ಕಂಥದ್ದು ನಾವು ಬಹಳ ವೆಚ್ಚದಿಂದ ಇರ್ಬೇಕಾಗ್ತೈತೆ ಹೆಂಗಂದ್ರೆ ಜನರ ಮೈಂಡ್ ಹೆಂಗಾಗಿದೆಪ್ಪಾ ಅಂದ್ರೆ ಸಣ್ಣ ಸಣ್ಣ ಹುಡ್ರಿಗೆ ಯಾಕಂದ್ರೆ ಪ್ರಜ್ಞೆ ಇರೋದಿಲ್ಲ ನಮ್ಮಂತ ಅದ್ರ ಬಗ್ಗೆ ನಾವು ಪ್ರಜ್ಞೆ ಇದೆ ನಾವು ಅದ್ರ ಪ್ರಶ್ನೆ ಮಾಡ್ತೇವೆ ಸಣ್ಣ ಸಣ್ಣ ಹುಡುಗ್ರಿಗೆ ಇಡಬಿಡೋದು ಆ ಹುಡುಗ್ರೇನಂತ ಅಂದ್ರೆ ಮೋದಿ ಇದ್ರೆ ದೇಶವು ಇದ್ರೆ ನಾನು ಕಡಿದ್ರೆ ಮೋದಿ ಮಂಡ್ರಾಪ ಡ್ಯಾಮ್ ಕಟ್ಟಿದ್ರೆ ಮೋದಿ ಏರ್ಪೋರ್ಟ್ ಕಟ್ಟಿದಾರ ಮೋದಿ ಏನೇನೇ ಮಾಡಿಲ್ಲ ಏನ್ ಕಟ್ಟಿಲ್ಲ ಮಾಡಿಲ್ಲ ಏನೆಲ್ಲ ಮೋದಿ ಮೋದಿ ಹುಡುಗ ಹುಡುಗ ಮೋದಿ ಮೋದಿ ಎಲ್ಲ ಮೋದಿ ಮೋದಿ ಮಾಡಿ ತರ ತೋರ್ಸಪ್ಪ ಅಂದ್ರ ಏನೇನೆಲ್ಲ ಉತ್ತರ ಇಲ್ಲ ಹತ್ರ ಮೋದಿ ಬೇಕು ಉತ್ತರ ಕೇಳಿದೆ ಅಲ್ಲ ಮೋದಿ ಮಾಡಿದ್ದಾರ ಹೇಳಿ ಡ್ಯಾಮ್ ಕಟ್ಟಣ ಅಥವಾ ಯಾವ್ದೋ ಒಂದು ಹೊಸ ರೈಲ್ವೆ ಮಾರ್ಗ ಮಾಡ್ಯಾನ ಅಥವಾ ಒಂದು ಹೊಸ ರಿಪೋರ್ಟ್ ಮಾಡ್ಯಣ್ಣ ಅಥವಾ ಯಾವ್ದ್ರ ಕಾಂಗ್ರೆಸ್ ನಮ್ಮ ಮೋದಿ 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 ಆಮೇಲೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹಿಂದೂ ಮುಸಲ್ಮಾನ ಮುಸಲ್ಮಾನ ಕಟ್ಟತಕ್ಕಂತ ಇವತ್ತು ಲಾ ಅದೇ ಲಾಲ್ ಕಿಲ್ಲ ಧ್ವಜಾರೋಹಣ ಮಾಡಕ ದೇಶದ ಪ್ರಧಾನಮಂತ್ರಿ ಹೋಗ್ತಾರ ಯಾರು ಕಟ್ಟಿದ್ರಪ್ಪ ಮುಸಲ್ಮಾನರು ಕಟ್ಟಿದ್ರು ಮುಸಲ್ಮಾನರು ಆದ್ರೆ ಕಟ್ಟಿದ್ರು ಇವತ್ತು ಇದಕ್ಕೋಗ್ರಿ ಯಾವುದು ಆಗ್ರಹಕ್ಕೆ ಹೋಗ್ರಿ ಆಗ್ರಹದಲ್ಲೇ ಮುಸಲ್ಮಾನರು ಕಟ್ಟಿದ್ದಕ್ಕೆ ಅದು ಫೀಸ್ ಮಾಡಿ ಲಕ್ಷಾಂತರ ರೂಪಾಯಿ ಕೋಟಾಂತ ರೂಪಾಯಿ ಇವತ್ತು ಸರ್ಕಾರ ಕೇಂದ್ರ ಸರ್ಕಾರ ವಸೂಲಿ ಮಾಡ್ತಾ ಇದೆ ಏನೇನು ಕೆಟ್ಟದ್ದು ಎಲ್ಲರಿಗೂ ಬರೇ ಹಿಂದೂ ಮುಸ್ಲಿಮ್ ದಾಡ ಹಿಂದೂ ಮುಸ್ಲಿಮ್ ಇರೋ ಬೇಡ ನಾವೆಲ್ಲ ನಡ್ತಂಬರಾಗಿದ್ದೀವಿ ಹಿಂದೂ ಮುಸ್ಲಿಮಾನರು ನಾವು ದೊಡ್ಡಪ್ಪ ಕಾಕ ಚಿಗಪ್ಪ ಅಂತಕ್ಕಂಥ ನಮ್ಮ ಬಾಂಧವ್ಯಗಳು ಬಹಳ ಚೆನ್ನಾಗಿದಾವೆ ನಮ್ಮ ಬಾಂಧವ್ಯ ಹಾಳು ಮಾಡ್ತಕ್ಕಂಥ ವ್ಯವಸ್ಥೆ ಏನಾದರೂ ಮಾಡಿದ್ರೆ ಅದು ಬಿಜೆಪಿಯವರು ಅಂತಕ್ಕಂಥ ಮಾತುಗಳು ಬೇರೆ ಇದೆ ನಮ್ಮ ಮಾಜಿ ಶಾಸಕರು ಅಧಿಕಾರದಲ್ಲಿದ್ದಾಗ ಪದೇ ಪದೇ ಕ್ಷೇತ್ರದ ಶಾಸಕರು ಹೇಳ್ತಿದ್ರು ಏನ್ ಸ್ವಾಮಿ ಎಂಟು ದಿವಸಕ್ಕೊಮ್ಮೆ ನೀರು ಏನ್ ಸ್ವಾಮಿ ಹದಿನೈದು ದಿವಸಕ್ಕೊಮ್ಮೆ ನೀರು ಏನ್ ಸ್ವಾಮಿ ಸ್ವಾಮಿ ನೀರು ಬಂದ ಮೇಲೆ ಒಂದು ತಿಂಗಳಿಗೊಮ್ಮೆ ನೀರು ನೀರಾಗ ಬರೋಬಿಟ್ಟ ಬರೋರಿಗೆ ಆದ್ರೆ ವ್ಯವಸ್ಥೆ ಏನಾಗಿದೆ ಅನ್ನೋದಕ್ಕೆ ಯಾರು ಹೇಳಿಕೆ ಇಲ್ಲ ಸ್ವಾಮೀ ಎಷ್ಟು ಚಂದ ಮಾತಾಡ್ತೀವಪ್ಪ ನೀರು ಒಂದು ತಿಂಗಳಕ್ಕೊಮ್ಮೆ ಮುದುಗಲಿ ನೀರು ಬರ್ತಾ ಇಲ್ಲ ತಿಂಗಳಕ್ಕೊಮ್ಮೆ ಲಿಂಗೂರಲ್ಲಿ ನೀರು ಬರ್ತಾ ಇಲ್ಲ ಆದ್ರೆ ನಿಮ್ ಬಗ್ಗೆ ಮಾತನಾಡಿದ್ರೆ ಏನ್ ಮಾಡ್ತಾರ ಅನ್ನೋದು ಭಯ ಪಡ್ಕೊಂಡ್ಬಿಡ್ತಾರೆ ಜನ ಹೆಂಗಂದ್ರೆ ನಾನು ನಿಮ್ ಜೊತೆಗೆ ಹತ್ತು ವರ್ಷ ಇರೋದ್ರಿಂದ ನನಗೇನು ಭಯ ಬೀತು ಇಲ್ಲ ಅದ್ರ ಬಗ್ಗೆ ಏನೂ ಹೆದರಿಕೆ ಬೇಕಾಗಿಲ್ಲ ಯಾವ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನು ಹೆದರ್ಬೇಕಾಗಿಲ್ಲ ನಮ್ಮ ಜೊತೆಗೆ ಸದೃಢವಾಗಿ ನಮ್ಮ ಇವತ್ತು ಡಿ ಎಸ್ ಹುಡುಗಿಯರ ಜೊತೆಗಿದಾರ ಮುಂದಿನ ದಿನಮಾನಗಳಲ್ಲಿ ಸಹ ಹಾಗೆ ಅವ್ರ ಜೊತೆಗೆ ನಾವು ಇರೋಣ ಅವ್ರ ಕೈ ಬಲಪಡಿಸೋಣ ಇವತ್ತು ಕೇಂದ್ರ ಸರ್ಕಾರಕ್ಕೆ ಟಿಕ್ಕಾರು ಅಂತಕ್ಕಂಥ ಮಾತುಗಳನ್ನು ಹೇಳಿ ನಾನು ಮತ್ತೆ ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್